ಮತ್ತೆ ರಾಜ್ಯದಲ್ಲಿ ಪೊಲಿಟಿಕಲ್ ಗೇಮಿಂಗ್ ಶುರು ಆಗ್ತದೆ ಡಿ ಕೆ ಶಿವಕುಮಾರ್ ನಿಮ್ದೆಲ್ಲ ಮಾಧ್ಯಮದಾಗ ಸುಳ್ಳು ಸೃಷ್ಟಿ ನಾ ಅಟೆಂಡ್ ಆಗಿದೆ ಸತೀಶ್ ಜಾರಕಿಹೊಳ ಅಟೆಂಡ್ ಆಗಿದ್ದಾರೆ ಅವ್ರದ್ದು ಫೋಟೋ ತೆಗೆದ್ ನೋಡ್ರಿ ರಾಜಣ್ಣ ಅಟೆಂಡ್ ಆಗಿದ್ದಾರೆ ಪರಮೇಶ್ವರ್ ಅವರು ಯಾರೋ ತಿರ್ಕೊಂಡಿದ್ರು ಅದರಲ್ಲಿ ಯಾರೋ ಒಬ್ರು ನಿಧನ ಹೊಂದಿದ್ರು ಅದಕ್ಕೆ ಅವರಲ್ಲಿ ಹೋಗಿದ್ರು ಸುಪ್ನೆ ಅದ್ರ ಸೃಷ್ಟಿ ಮಾಡ್ತೀವಿ ಸತಿ ಜಾರ್ ಇದ್ರ ಗೊತ್ತ ನೋಡ್ರಿ ಇದ್ರ ಇಲ್ಲ ಇದ್ರ ಮತ್ತೆ ಸತಿ ಜಾರ್ ಕೆಡೆ ಇಲ್ಲ ಆ ರಾಚರಣ ಇಲ್ಲ ಅಲ್ಲಿ ಇರ್ಲಾರ್ದಾಗ ಇಲ್ಲ ಪರಮೇಶ್ವರ ತಿರ್ಕೊಳಕ್ಕೆ ಇದು ಯಾರೋ ಒಂಬತ್ತು ತಿರ್ಕೊಂಡಾಗ ಹಿಂಗ್ ಮಾಡ್ತಾರ ಸಿಎಮ್ ಅವ್ರು ಯಾರೋ ಬಾಳ ಹತ್ತಿರದವ್ರು ಇದ್ದವ್ರು ಯಾರೋ ತಿಳ್ಕೊಂಡಿದಾರ ತಿರ್ಕೊಂಡಾಗ ಅದನ್ನ ತಿರ್ಕೊಂಡಿದ್ದ ತಿರ್ಕೊಂಡ್ಕಿಂತ ಇದು ಇದು ಇಂಪಾರ್ಟೆಂಟ್ ಆಗ್ತದೆ ಅವಾಗ ಎಪಿ ಸಿ ಸಾಥ್ ಕೊಟ್ಟಿದ್ದಾನೆ ಅಂತ ಸೇಮ್ ಹೇಳ್ತೀನಿ ಹಾ

ಕಾಂಗ್ರೆಸ್ ಲೆವೆಲ್ ಯಾವುದೇ ಬೇಗದು ಇಲ್ಲ ಚೆನ್ನಾಗಿದೆ ಯಾವ್ದೂ ಇಲ್ಲ ಎಲ್ಲರೂ ಆರಾಮಾದ್ರ ನಿಮಗೆ ಮಾಧ್ಯಮದವರು ಬೇಗ ಸರ ಸರ್ ಕೆ ಪಿ ಸಿ ಸರ ಅಧ್ಯಕ್ಷ ತನ ವರ್ಷ ಆಯ್ತು ತ ಮುಗೀತು ಅದಕ್ಕಿಂತ ಅದಕ್ಕೆ ಅದ್ಕೆ ಅವ್ರು ನಡೆದಾಗ ಯೂಶ್ವಲಿ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಊಟ ಕೊಡ್ತಾರೆ ಕೆ ಪಿ ಸಿ ಸಿ ಅಧ್ಯಕ್ಷರು ಒಂದ್ ಐದು ವರ್ಷ ಮುಗಿದಿದೆ ಹೆಚ್ಚು ಕಡೆ ಸಸ್ಯನು ಇದೆ ಅಂತ ತಿಳ್ಕೊಂಡು ನಮ್ಮ ಕಾಂಗ್ರೆಸ್ ಶಾಸಕ ಸಭ ಪಕ್ಷದ ಎಲ್ಲ ಸದಸ್ಯರಿಗೆ ಊಟ ಕೊಟ್ಟಿದ್ರು ತಪ್ಪೇನಿದೆ ಅನೇಕ ಸಲ ನಾನು ಕೂಡ ಕೊಟ್ಟಿದ್ದೆ ಶಿಷ್ಟ ನಡೆದಾಗ ಆಗುತ್ತೆ ಅಲ್ಲ ಊಟ ಊಟ ಅಲ್ಲ ಊಟ ಕೊಟ್ಟಿದ್ರೆ ಮುಂದಿನವರು ಯಾರು ಅಂತ ಹೇಳಿ ಅದಕ್ಕೆ ನಿರ್ಧಾರ ಆಯ್ತಾ ಅಂತ ಸರ್ ಚರ್ಚೆ ಆಯ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಹೈಕಮಂಡ್ ಇದೆ ಸರ್ ಜಿಲ್ಲೆಗೆ ಗೋಲಿಪೋಡ ಅಂತ ಈ ವರ್ಷ ಅಧ್ಯಕ್ಷನ ಅದು ಹೈಕಮಂಡ್ ಬಿಟ್ಟಿದ್ದು ಓನ್ಲಿ ಹೈಕಮಂಡ್ ಆ ಆದ್ರೆ